Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiranಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಆ ಫ್ರೆಂಡ್ಸ್, ನಮಗೆ ಒಂದು ಈ ವಿಡಿಯೋದಲ್ಲಿ ನಮ್ಮನೆಯ ಮೌನಿ ಅಮಾವಾಸ್ಯೆಯ ಒಂದು ಪೂಜೆ ನಾನು ಯಾವ ರೀತಿ ಆಚರಣೆ ಮಾಡಿದ್ದೇನೆ ಅಂತ ತೋರಿಸ್ಬೇಕು ಅಂತ ಅಂದುಕೊಂಡಿದ್ದೇನೆ. ಸ್ವಲ್ಪ ತಡೆಯ ಒಂದು ತಡವಾಯಿತು, ದಯವಿಟ್ಟು ಕ್ಷಮಿಸಿ. ಬನ್ನಿ ನೋಡೋಣಂತೆ. ನಮ್ಮ ಮನೆ ಪೂಜೆ ಕಲಸನ್ನು ಸ್ಥಾಪನೆ ಮಾಡಿಕೊಂಡು ಶಿವ ಹಾಗೆ ಗಣೇಶನ ಫೋಟೋನ ಇಟ್ಟು ನಾನು ಪೂಜೆ ಮಾಡ್ಕೊಂಡಿದ್ದೇನೆ. ಹಾಗೆ ಕಾಮಾಕ್ಷಿ ದೀಪವನ್ನು ಸಹ ಹಚ್ಚಿಟ್ಟಿದ್ದೇನೆ. ಶ್ರೀಚಕ್ರ, ಗಣೇಶ, ಹಾಗೆ ಒಂದು ಕಾಯಿನ್, ಹಾಗೆ ಸುಬ್ರಹ್ಮಣ್ಯ ಸ್ವಾಮಿ ಅಷ್ಟನ್ನು ನಾನು ಒಂದು ವಿಗ್ರಹವನ್ನು ಇಟ್ಟು ಪೂಜೆ ಮಾಡಿದ್ದೇನೆ. ಎಲ್ಲದನ್ನು ಸಹ ಇಟ್ಟಿಲ್ಲ. ಹಾಗೆ ಅದು ದೀಪವನ್ನು ಸಹ ಹಚ್ಚಿಟ್ಟಿದ್ದೇನೆ. ಹಾಗೆ ಅದು ತುಪ್ಪದ ದೀಪವನ್ನು ಸಹ ಹಚ್ಚಿಟ್ಟಿದ್ದೇನೆ. ಹಾಗೆ ಒಂದು ಕಾಮಾಕ್ಷಿ ದೀಪವನ್ನು ಹಚ್ಕೊಂಡು ನಾನು ಕಾಯಿ ನುಡಿದು ಪೂಜೆ ಮಾಡಿಕೊಂಡಿದ್ದೇನೆ. ಹಾಗೆ ಹೊಸಲಿಗೆ ಸಹ ತಾಂಬೂಲವನ್ನು ಇಟ್ಟು ನಾನು ಲಿಂಬೆ ಹಣ್ಣನ್ನು ಹೆಚ್ಚಿ, ದೇವರ ಮನೆಯಲ್ಲೂ ಸಹ ಲಿಂಬೆ ಹಣ್ಣನ್ನು ಹೆಚ್ಚಿ ನಾನು ಪೂಜೆ ಮಾಡ್ಕೊಂಡಿದ್ದೇನೆ. ಸಾಂಬ್ರಾಣಿ ಧೂಪವನ್ನು ಸಹ ಹಾಕಿದ್ದೇನೆ. ಈ ರೀತಿ ನಾನು ಮೌನಿ ಅಮಾವಾಸ್ಯೆ ವ್ರತವನ್ನು, ಮೌನಿ ಅಮಾವಾಸ್ಯೆಯ ಒಂದು ಪೂಜೆಯನ್ನು ಆಚರಿಸಿದ್ದು ನಿಮ್ಮೆಲ್ಲರಿಗೂ ಸಹ ಇಷ್ಟವಾಗಿದೆ ಅಂತ ನಾನು ಭಾವಿಸುತ್ತೇನೆ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you.